Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಅವರು ಎಷ್ಟು ಹೇಳಿದ್ರು ಮಾತಾಡೋದಿಲ್ಲ.
ಈ ಒಂದು ಕಾರ್ಯಕ್ರಮ ಪುಸ್ತಕ ಮತ್ತು ಸಾಂಗ್ ಇವೆರಡು ಕಾಂಬಿನೇಷನ್ ಪ್ರಯತ್ನ ಅವರೆಲ್ಲ ನಿಮಗೆ ತೋರಿಸಿದ್ದಾರೆ ಪ್ರಾಕ್ಟಿಕಲ್. ಅದೇ ರೀತಿ ನಾವು ಟೆಂತ್ ಸ್ಟ್ಯಾಂಡರ್ಡ್ಗೆ ಒಳ್ಳೆ ಡಿ ಜೆ ಸಾಂಗ್ಸ್ ಅವರು ತುಂಬಾ ಎಂಜಾಯ್ಮೆಂಟ್ ಮಾಡಿದ್ರು. ಆ ಸಾಂಗ್ ಮುಖಾಂತರ ಎಲ್ಲರೂ ಅವರಿಗೆ ತೋರಿಸ್ತಾ ಇದ್ರು.
ಹೇಳಿ ಸರ್.
ಆ, ಇದೊಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿತ್ತು. ಮಕ್ಕಳೆಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ. ಸೊ ಕ್ಲಾಸನ್ನ ಈ ರೀತಿನೂ ಕೂಡ ಮಾಡ್ಬೋದೇನೋ ಮಕ್ಕಳಿಗೆ ಅಂತೇಳಿ ಸರ್ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಅದರಲ್ಲೂ ಒಂದು ತಿಂಗಳಿಂದನೂ ಕೂಡ ಮಕ್ಕಳು ಅದೇ ಪೊಸಿಷನ್ ಅಲ್ಲಿ ಆ ಒಂದು ಮೂಡಲ್ಲೇ ಇದ್ದಾರೆ, ಅವ್ರು ಡ್ಯಾನ್ಸ್ ಮಾಡಲ್ಲ. ಹಂಗಾಗಿ ಕೆಲವೊಂದು ಡ್ಯಾನ್ಸ್ಗೆ ತುಂಬಾ ಚೆನ್ನಾಗಿ ಅವರು ಆಕ್ಸೆಪ್ಟ್ ಮಾಡಿದ್ರು. ಡ್ಯಾನ್ಸ್ ಜೊತೆಯಲ್ಲಿ ಪಾಠನ ಕೇಳಿದಾರೆ ಅಂತ ಅಂದ್ಕೊಂಡಿದೀನಿ. ತುಂಬಾ ಚೆನ್ನಾಗಿ ಇದನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ. Thank you, thank you very much.
ಭಾಗ್ಯದ ಬಳೆಗಾರ ಹೋಗಿ ಬರಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬರಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬರಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬರಂತವರಿಗೆ. ನಿನ್ನ ತವರೂರ ನಾನೇನೋ ಬಲ್ಲೇನೋ, ನಿನ್ನ ತವರೂರ ನಾನೇನೋ ಬಲ್ಲೇನೋ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬನಂತವರಿಗೆ. ಬಾಳೆ ಬಲ್ಲಕ್ಕೆ ಬಿಡೋ ಸೀಬೆ ಎಡಕ್ಕೆ ಬಿಡೋ, ಬಾಳೆ ಬಲಕ್ಕೆ ಬಿಡೋ ಸೀಬೆ ಎಡಕ್ಕೆ ಬಿಡೋ, ನಟ್ಟ ನಡುವೆಲಿ ನೀ ಹೋಗು ಬಳೆಗಾರ, ನಟ್ಟ ನಡುವೆಲಿ ನೀ ಹೋಗು ಬಳೆಗಾರ, ಅಲ್ಲಿ ಹೋದೆ ನನ್ನ ತವರೂರು. ಮುತ್ತೈದೆಯಲ ಹೆಣ್ಣೆ ತೋರುಬಾರೆ ತವರೂರ, ಮುತ್ತೈದೆಯಲ ಹೆಣ್ಣೆ ತೋರುಬಾರೆ ತವರೂರ. ಅಲೆ ಆಡುತ್ತಾವೆ ಗಾನ ತಿರುಗುತ್ತಾವೆ, ಅಲೆ ಆಡುತ್ತಾವೆ ಗಾನ ತಿರುಗುತ್ತಾವೆ, ನವಿಲು ಸಾರಂಗ ನಲಿತಾವೆ ಬಳೆಗಾರ, ನವಿಲು ಸಾರಂಗ ನಲಿತಾವೆ ಬಳೆಗಾರ, ಆಸೆ ಕಣೋ ನನ್ನ ತವರೂರು. ಮುತ್ತೈದೆಯಲ ಹೆಣ್ಣೆ ತೋರುಬಾರೆ ತವರೂರ, ಮುತ್ತೈದೆಯಲ ಹೆಣ್ಣೆ ತೋರುಬಾರೆ ತವರೂರ. ಹಂಚಿನ ಮನೆ ಕಣೋ ಕಂಚಿನ ಕದ ಕಣೋ, ಹಂಚಿನ ಮನೆ ಕಣೋ ಕಂಚಿನ ಕದ ಕಣೋ, ಮಿಂಚಾಡೋ ಎರಡು ಗಿಣಿ ಕಣೋ ಬಳೆಗಾರ, ಮಿಂಚಾಡೋ ಎರಡು ಗಿಣಿ ಕಣೋ ಬಳೆಗಾರ, ಅಲ್ಲಿ ಹೋದೆ ನನ್ನ ತವರೂರು. ಮುತ್ತೈದೆಯಲ ಹೆಣ್ಣೆ ತೋರುಬಾರೆ ತವರೂರ, ಮುತ್ತೈದೆಯಲ ಹೆಣ್ಣೆ ತೋರುಬಾರೆ ತವರೂರ. ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪರ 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 ಹಾಕಿ ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪರ ಹಾಕಿ ನಟ್ಟ ನಡುವೆಲಿ ಪಗಡೆಯ ಆಡ್ತಾಳೆ ಅವಳೆ ಕಣ್ಣೋ ಎನ್ನ ಹಡೆದವ್ವ. ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ ನಿನ್ನ ತವರೂರ. ಅಚ್ಚ ಕೆಂಪಿನ ಬಳ್ಳೆ ಹಸಿರು ಗೀರಿನ ಬಳ್ಳೆ, ಅಚ್ಚ ಕೆಂಪಿನ ಬಳ್ಳೆ ಹಸಿರು ಗೀರಿನ ಬಳ್ಳೆ, ಎನ್ನ ಹಡೆದೋಗೆ ಬಲು ಆಸೆ ಬಳೆಗಾರ, ಎನ್ನ ಹಡೆದೋಗೆ ಬಲು ಆಸೆ ಬಳೆಗಾರ, ಕೊಂಡೋಗೋ ಎನ್ನ ತವರಿಗೆ. ಮುತ್ತೈದೆ ಎಲೆ ಹೆಣ್ಣೆ ತೋರುಬಾರೆ ತವರೂರ, ಮುತ್ತೈದೆ ಎಲೆ ಹೆಣ್ಣೆ ತೋರುಬಾರೆ ತವರೂರ, ಮುತ್ತೈದೆ ಎಲೆ ಹೆಣ್ಣೆ ತೋರುಬಾರೆ ನಿನ್ನ ತವರೂರ. ಇಷ್ಟ ಆಗ್ತಿಲ್ವಾ? ಚಪ್ಪಾಳೆ ಇಲ್ಲ.
ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು. ಇವಾಗ ನೋಡೋಕ್ಕೆ ಹೋದರೆ ಮಕ್ಕಳೆಲ್ಲ ಪಾಠಕ್ಕಿಂತ ಟಿ ವಿ, ಸಾಂಗ್ಸ್, ಮ್ಯೂಸಿಕ್ ಇದ್ರ ಮೇಲೆ ಜಾಸ್ತಿ ಅಟ್ರ್ಯಾಕ್ಟ್ ಆಗ್ತಾರೆ. ಸೊ ಹಾಗಾಗಿ ಅದನ್ನೇ ಎನ್ಕ್ಯಾಚ್ ಮಾಡಿಕೊಂಡು ಪೊಯಮ್ಸ್ ಹೇಳಿದ್ದು ತುಂಬ ಚೆನ್ನಾಗಿತ್ತು. ಆದರೆ ಫಸ್ಟು, ಸೆಕೆಂಡ್, ಥರ್ಡ್ ಎಲ್ಲ ಕ್ಲಾಸಿಂದನೂ ಒಂದೊಂದು ಪೊಯಮ್ಸ್ ತೊಗೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ, ಯಾವುದೋ ಒಂದೋ ಎರಡೋ ತಗೊಂಡು ಹೇಳಿದ್ರಿ. ಸೊ ಎಲ್ಲ ಕ್ಲಾಸಿಂದನೂ ತೊಗೊಂಡಿದ್ರೆ ಚೆನ್ನಾಗಿತ್ತು. Thank you.
First second ಅವ್ರು ಇದ್ದಾರೆ ಮುಂದ್ಗಡೆ, ಅವ್ರ ಬುಕ್ಕಲ್ಲಿರೋ ಪೊಯಮ್ಸ್ ಹೇಳಿದ್ರೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಮತ್ತೆ ಇನ್ನೊಂದೆರಡು ಮ್ಯಾಜಿಕ್ ಶೋ ತೋರಿಸಿದ್ರು ಇನ್ನೂ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ಪ್ರೋಗ್ರಾಮ್ ತುಂಬ ಚೆನ್ನಾಗಿ.
ಬನ್ನೀರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನೀರಿ ಬನ್ನೀರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.